ಮುತಾಲಿಕು ಯಾರ ಕೈಲೋ ಫೋನ್ ಮಾಡಿಸಿದ್ದ, ಕ್ಷಮೆ ಕೇಳ್ಬೇಕಂತೆ. ಲೇ ಮುತಾಲಿಕ್, ಒಬ್ಬ ಬ್ರಾಹ್ಮಣ ಗೂಂಡಾ ತರ ವರ್ತನೆ ಮಾಡ್ತಾನೆ, ನಾವೆಲ್ಲ ಶೂದ್ರರು ನಿನ್ನನ್ನ ಸಹಿಸ್ಕೊಂಡಿದೀವಿ ಅಂತಂದ್ರೆ ನಿನ್ನ ಅದೃಷ್ಟ ಮೂವತ್ತು ವರ್ಷ, ಈಗ ನೀನ್ ಸಹಿಸ್ಕೊಳಲ್ಲ ಲೇ. ಎಲ್ಲಾರು ಧಮ್ಕಿ ಕೊಡು, ನಿನ್ನನ್ನ ಅಲ್ಲೇ ಪೊಲೀಸರಿಗೆ ಕೊಡಕ್ ಮುಂಚೆ ನಿನಗೆ ಏನ್ ಮಾಂಜ ಕೊಡ್ಬೇಕೋ ಕೊಟ್ಟೇ ಕೊಡ್ತೀವಿ. ಲೇ, ನೀನ್ ಕಲಬುರ್ಗಿಯಿಂದ ಕೊಡು, ಆ ಇವಳು ಯಾರೋ ಗೌರಿನ್ ಕೊಂದಂಗಲ್ಲೋ, ಶೂದ್ರನ ಬಿಟ್ಟು ಶೂದ್ರನ ಒಡ್ಸಾಕದೋ ಲೇ. ನಿನಗೈತೆ ನಮ್ಮ ಶೂದ್ರ ಹುಡುಗರುಗಳಿಗೆ ಆ, ಕಾನೂನು ಬಾಹಿರವಾಗಿ ಗನ್ ಟ್ರೈನಿಂಗ್ ಕೊಡೋದು ಇವೆಲ್ಲ ನಾನು ಕೇಳಿದ್ದೀನಿ. ಎವಿಡೆನ್ಸ್ ಸಿಕ್ಲಿ ಸಂಜಯ್ ದತ್ತರ ಟಾಡಾ ಕೇಸಲ್ಲಿ ಫಿಕ್ಸ್ ಮಾಡ್ಬಿಡ್ತೀನಿ. ಇನ್ಫ್ಯಾಕ್ಟ್ ಗೌರಿ ಕೇಸಲ್ಲಿ ನೆಟ್ಟಿಗಿರೋ ಪೊಲೀಸರಾಗಿದ್ರೆ ನಿನ್ನ ಫಿಕ್ಸ್ ಮಾಡ್ಬೇಕಾಗಿತ್ತು.
ಲೇ ಕಪ್ಪೆ ಜಗದೀಶ, ಹೇಳಿ ಜಗದೀಶ, ನಿನಗೇನ್ ಯೋಗ್ಯತೆ ಇದೆ ಅಂತ ನಮ್ ನಾಯಕರ ಬಗ್ಗೆ, ಪ್ರಮೋದ್ ಮುತಾಲಿಕ್ ಅವ್ರ ಬಗ್ಗೆ ಮಾತಾಡಿದ್ಯೋ ನಾಯಿ?
ಕಪ್ಪೆ ಜಗದೀಶ, ನಿನಗ್ ಧೈರ್ಯ ಇದ್ರೆ ನಮ್ಮ ಹೆಣ್ಣು ಮಕ್ಕಳ ಜೊತೆ ಮಾತಾಡೋ. ನೀನ್ ಎಲ್ಲಿದ್ಯಾ ಅಲ್ಲಿ ಹುಡುಕೊಂಬಂದು ನಿಂಗೆ ಮೆಟ್ ಮೆಟ್ಲಲ್ಲಿ ಹೊಡೆದಿಲ್ಲ ಅಂದ್ರೆ ಶ್ರೀರಾಮ್ ಸೇನೆಯಿಂದ ನೀನು ನೀನ್ ಕುಡ್ದಿರೋ ಹಾಲೆಲ್ಲ ಕಕ್ಕಿಸ್ತೀವಿ.
ಮೆಟ್ಟೆಲ್ಲ ಹೊಡಿತೀವಿ.
ನೀನ್ ಚಿಕ್ಕ ಮಗುವಿಂದ ಕುಡ್ದಿದ್ದೆಲ್ಲ.
ಲೋ, ನಿನ್ ಗಂಡಸನ ನೀನು?
ನಾಚಿಕೆ ಆಗೋದಿಲ್ವಾ?
ಗಂಡಸಾಗಿದ್ರೆ ಧೈರ್ಯವಾಗಿ ಬಂದು ನಮ್ಮ ಹತ್ರ ಮಾತಾಡು.
ಹಾ
ಅದು ಬಿಟ್ಬಿಟ್ಟು ನೀನ್ ಎಲ್ಲೋ ಕುತ್ಕೊಂಡು ಮಾತಾಡಿದ್ರೆ ನಿನ್ಗೇನೋ ಇದೆ ಧೈರ್ಯ?
ಹಾ ಮನೇಲಿ ಕುತ್ಕೊಂಡು
ನಿನ್ಗೇನೋ ಅಧಿಕಾರ ಇದೆ ನೀನ್ ನಮ್ಮ ಅಪ್ಪಾಜಿ ಬಗ್ಗೆ ಮಾತಾಡೋದಕ್ಕೆ? ನಿನಗ್ ಧೈರ್ಯ ಇದ್ರೆ, ದಮ್ ಇದ್ರೆ ನಿನ್ ಅಡ್ರೆಸ್ ನಮ್ಗ್ ಕೊಡೋ. ಇಲ್ಲ ನಾವೇ ನೀನ್ ಎಲ್ಲಿದ್ಯಾ ಅಲ್ಲಿ ಹುಡ್ಕೊಂಬಂದು ಮೆಟ್ ಮೆಟ್ನಲ್ಲಿ ಹೊಡಿತೀವಿ ನೋಡಿ ಇವತ್ತು.
ಮನೇಲಿ ಕುತ್ಕೊಂಡು ವಿಡಿಯೋ ಮಾಡೋಷ್ಟು ಸುಲಭ ಅಲ್ಲ. ನಿನಗ್ ತಾಕತ್ತಿದ್ರೆ ಬಾ ನಮ್ ಮುಂದೆ, ಇಲ್ಲ ನಾವ್ ಎಲ್ಲಿ ಬರ್ಬೇಕು ಹೇಳು, ಅಲ್ಲಿಗೆ ಬಂದು ನಾವು ಹುಡ್ಕೊಂಡು ಚಪ್ಪಲಿ ಹೊಡಿತೀವಿ ನನ್ನ ಮಕ್ಳು
ನಮ್ಮ
ಸರಿಯಾದ ಗಂಡ
ನಿನ್ನನ್ನ.
ಹೆಣ್ಮಕ್ಳೇ ಸಾಕು ನಿನಗ್ ಬುದ್ಧಿ.
ಗಂಡಸ್ನಾಗಿದ್ರೆ ಹೆಣ್ಮಕ್ಳ ಮುಂದೆ ನಿಂತ್ಕೊಂಡು ನಿನ್ ತಾಕತ್ತು ಯೋಗ್ಯತೆ ಇದ್ರೆ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡೋ. ಅವಾಗ ನಾವ್ ಯಾರು ಅಂತ, ದುರ್ಗಾಸನ ಅವ್ರು ಯಾರು ಅಂತ ತೋರಿಸ್ಕೊಡ್ತೀವಿ ನಾವು.
ಇಲ್ವಾ, ಸೀರೆ ಉಟ್ಕೊಂಡು ಬಾ ನಮ್ಮ ಹತ್ರ, ನಮ್ಮ ಹತ್ರ ಮಾತಾಡು.
ಹಾ,
ಅವಾಗ ಆಮೇಲೆ ನೀನು ಅಪ್ಪಾಜಿ ಹತ್ರ ಹೋಗಿ ಮಾತಾಡ್ಬಂತೆ.
ಮಾತಾಡುವಂತ.